Hi friends, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ PDCreation YouTube channel. Friends, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಎಲ್ಲರ BPL ಕಾರ್ಡ್ಗಳು APL ಕಾರ್ಡ್ಗಳಾಗಿ ಬದಲಾಗುತ್ತಿದೆ. ಮತ್ತು 10 ಲಕ್ಷದಿಂದ 20 ಲಕ್ಷ BPL ಕಾರ್ಡ್ಗಳು ಮತ್ತೆ ಕರ್ನಾಟಕ ಸರ್ಕಾರ ರದ್ದುಗೊಳಿಸಿದೆ ಫ್ರೆಂಡ್ಸ್. ಇದರಿಂದ ಎಲ್ಲ ಬಡವರಿಗೂ ತುಂಬ ಕಷ್ಟ ಆಗ್ತಿದೆ ಅಂತ ಹೇಳ್ಬೋದು. ಇವಾಗ ಮತ್ತೆ ಪ್ರೋಸೆಸ್ ಮುಂದುವರಿಯುತ್ತಿದೆಯಾ ಅಥವಾ ಯಾಕೆ BPL ಕಾರ್ಡ್ಗಳು APL ಕಾರ್ಡಾಗಿ ಕನ್ವರ್ಟ್ ಆಗ್ತಿದೆ, ಯಾಕೆ ಸರ್ಕಾರ ಈ ಕ್ರಮನ ಕೈಗೊಂಡಿದೆ ಮತ್ತು ಯಾರ ಯಾರ BPL ಕಾರ್ಡ್ಗಳು APL ಆಗುತ್ತೆ ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಅಲ್ಲಿ ಬರ್ತಾರ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ವೀಡಿಯೋನ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮತ್ತು ವೀಡಿಯೋಗೊಂದು ಜಸ್ಟು ಲೈಕ್ ಬಟನ್ ಕ್ಲಿಕ್ ಮಾಡಿ, ಲೈಕ್ ಕೊಡಿ ಫ್ರೆಂಡ್ಸ್. ಫಸ್ಟು ಫ್ರೆಂಡ್ಸ್, ಸರ್ಕಾರ ಇವಾಗ ಒಂದು ಹೊಸ ನಿರ್ಧಾರನ ಕೈಗೊಂಡಿದೆ ಫ್ರೆಂಡ್ಸ್. ಎಲ್ರಿಗೂ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಇದು ಯಾವ ಹೊಸ ನಿರ್ಧಾರ ಕೈಗೊಂಡಿದೆ ಅಂದರೆ, BPL ಕಾರ್ಡ್ಗಳನ್ನ APLಗೆ ಬದಲಾವಣೆ ಮಾಡೋದಕ್ಕೆ ಹೊಸ ನಿರ್ಧಾರ ಕ್ರಮ ಕೈಗೊಂಡಿದೆ. ಏನದು ಅಂತ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಮನ್ಮನೆಗೂ ಆಹಾರ ಇಲಾಖೆ ಅಧಿಕಾರಿಗಳು ಮನ್ಮನೆಗೂ ಭೇಟಿ ನೀಡ್ತಾ ಇದ್ದಾರೆ, ಒಂದು ಸರ್ವೇನ ಮಾಡ್ತಾ ಇದ್ದಾರೆ. ಇದು ಬಂದು ಕರ್ನಾಟಕದ ಎಲ್ಲ ಜಿಲ್ಲೆಯಗೂ ಹೋಗ್ತಾರೆ. ಎಲ್ಲ ಜಿಲ್ಲೆಗೂ ಹೋಗಿ ಮನೆ ಮನೆಗೂ ಸ್ವತಃ ಅವರೇ ಭೇಟಿ ಕೊಟ್ಟು APL card ಹೇಗೆ ಕನ್ವರ್ಟ್ ಆಗ್ತಿದೆ BPLಇಂದ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಯಾವ ರೀತಿ ಕನ್ವರ್ಟ್ ಮಾಡ್ತಾರೆ, BPL card ಇದ್ದರೆ ನಿಮ್ಮದು APL ಕಾರ್ಡಾಗಿ ಯಾವ ರೀತಿ ಬದಲಾವಣೆ ಮಾಡ್ತಾರೆ, ಯಾಕೆ ಬದಲಾವಣೆ ಮಾಡ್ತಾರೆ ಅಂತ. ನಿಮ್ಮನೇಲಿ ಯಾರು ಸರ್ಕಾರಿ ನೌಕರದಲ್ಲಿದ್ದರೆ, ಸರ್ಕಾರಿ ಕೆಲಸದಲ್ಲಿದ್ದರೆ ಅಂಥವರ BPL ಕಾರ್ಡ್ಗಳು APL ಕಾರ್ಡಾಗಿ ಬದಲಾವಣೆ ಆಗ್ತವೆ ಮೊದಲಿಗೆ. ಮತ್ತು ನೆಕ್ಸ್ಟು ನಿಮ್ಮ ಹತ್ರ ಫೋರ್ ವೀಲ್ ವಾಹನ ಅಂದರೆ ನಾಲ್ಕು ಚಕ್ರ ವಾಹನ ಇದ್ದರೆ ನಿಮ್ಮದು ಕೂಡ BPLಇಂದ APLಗೆ ಕನ್ವರ್ಟ್ ಆಗುತ್ತೆ ಕಾರ್ಡು. ಮತ್ತು ನೆಕ್ಸ್ಟ್ ನೋಡೋದಾದರೆ IT returns, tax ಏನಾದ್ರು ಪೇ ಮಾಡ್ತಾಯಿದ್ರೆ ಅಂಥವ್ರದ್ದು ಕೂಡ BPLಇಂದ APLಗೆ ಬದಲಾವಣೆ ಆಗುತ್ತೆ. ನೆಕ್ಸ್ಟ್ ನೋಡೋದಾದರೆ ನಿಮಗೆ ಭೂಮಿ, ನಿಮ್ಮ ಊರಲ್ಲಿ ನಿಮಗೆ ಭೂಮಿ ಇರುತ್ತಲ್ಲ, ಅದೇನಾದರೂ 3 ಹೆಕ್ಟೇರ್ಗಳಿಂತ ಜಾಸ್ತಿ ಇದ್ದರೆ ಅಂಥವ್ರದ್ದು ಕೂಡ BPLಇಂದ APLಗೆ ಕನ್ವರ್ಟ್ ಆಗುತ್ತೆ. ನೆಕ್ಸ್ಟು ನಿಮ್ಮ ಮನೆ 100 ಅಡಿ ಚದರಗಿಂತ ಜಾಸ್ತಿ ಇದ್ದರೆ, ದೊಡ್ಡದಾಗಿದ್ದರೆ ಅಂಥವರ ಮನೆಗಳು ನೋಡಿ BPLಇಂದ APLಗೆ ಬದಲಾವಣೆ ಮಾಡ್ತಿದ್ದಾರೆ. ಇಷ್ಟು ಈ ಮಾನದಂಡಗಳನ್ನು ಎಲ್ಲ ನೋಡಿ ಕೊನೆಗೆ BPLಇಂದ APL ಕಾರ್ಡ್ಗೆ ಬದಲಾವಣೆ ಮಾಡ್ತಿದ್ದಾರೆ. ಆದ್ದರಿಂದ ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇದೆಲ್ಲ ಇದರಲ್ಲಿ ಒಂದಿದ್ರೂ ಕೂಡ ನಿಮ್ಮ BPL APL ಆಗಿ ಬದಲಾವಣೆ ಆಗುತ್ತೆ. ಮತ್ತು ರದ್ದು ಮಾಡೋ ಕೂಡ ಚಾನ್ಸಸ್ ಇರುತ್ತೆ ಅಂಥವರ BPL ಕಾರ್ಡ್ಗಳನ್ನ. ಎಚ್ಚರಿಕೆಯಿಂದ ಇರಿ ಫ್ರೆಂಡ್ಸ್, ಒಂದು ಸಲ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ ಆಹಾರ ಇಲಾಖೆ ವೆಬ್ಸೈಟಲ್ಲಿ. ಮತ್ತು ಇದೇ ಥರ ಬಿಗ್ ಅಪ್ಡೇಟ್ಸ್ಗಳಿಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. Thanks for watching friends.